ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಯಾರ್ಯಾರೆಲ್ಲ ಐಫೋನ್ನ ಯೂಸ್ ಮಾಡ್ತಾ ಇದ್ದೀರಾ, ಐಫೋನ್ ಯೂಸ್ ಮಾಡ್ತಾ ಇರೋರಿಗೆ ಒಂದು ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ, 18.4.1 ಅನ್ನುವಂಥ ಒಂದು ಸಾಫ್ಟ್ವೇರ್ ಅಪ್ಡೇಟು. ಇದನ್ನು ನೀವೆಲ್ಲರೂ ಕೂಡ ಅಪ್ಡೇಟ್ ಮಾಡಿಕೊಳ್ಳೇಬೇಕು. ಸೊ ಇಲ್ಲ ಅಂತಂದರೆ ನಿಮಗೆ ಒಂದಷ್ಟು ಪ್ರಾಬ್ಲಮ್ಸ್ಗಳಾಗುತ್ತೆ. ಸೊ ಆ ಒಂದು ಪ್ರಾಬ್ಲಮ್ಸ್ಗಳು ನಿಮ್ಗೆ ಆಗಬಾರ್ದು ಅಂತಂದರೆ ಈ ಒಂದು ಅಪ್ಡೇಟ್ನ ಮಾಡ್ಕೋಬೇಕಾಗುತ್ತೆ. ಸೊ ಫಸ್ಟು ಅಪ್ಡೇಟ್ನ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಡ್ತೀನಿ. ಸೊ ಜಸ್ಟು ನಿಮ್ಮ ಒಂದು ಐಫೋನಲ್ಲಿ ಸೆಟ್ಟಿಂಗ್ಸ್ನ ಓಪನ್ ಮಾಡಿಕೊಂಡು ಅಲ್ಲಿ ಒಂದು ಜನರಲ್ ಆಪ್ಷನ್ ಬರುತ್ತೆ. ಆ ಜನರಲ್ ಮೇಲೆ ಕ್ಲಿಕ್ನ ಮಾಡೋದ್ರಲ್ಲಿ ನಿಮಗೊಂದು ಸಾಫ್ಟ್ವೇರ್ ಅಪ್ಡೇಟ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಅಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಬಂದಿರುತ್ತೆ. ಸೊ ನೀವು ಅಲ್ಲಿ ಅಪ್ಡೇಟ್ ಮಾಡ್ಕೋಬೋದು. ನಾನಿವಾಗ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಅಪ್ಡೇಟ್ ಮಾಡ್ಕೊಂಡ್ಮೇಲೆ ನಿಮಗೆ ಏನೇನು ಪ್ರಾಬ್ಲಮ್ಸ್ಗಳು ಫಿಕ್ಸ್ ಆಗುತ್ತೆ, ಈ ಒಂದು ಅಪ್ಡೇಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನೇನು ಪ್ರಯೋಜನ ಆಗುತ್ತೆ ಅನ್ನೋದನ್ನ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ದಯವಿಟ್ಟು ಅದನ್ನು ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಫ್ರೆಂಡ್ಸ್ಗಳ್ಯಾರಾದರೂ ಐಫೋನ್ ಯೂಸ್ ಮಾಡ್ತಾ ಇರೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಈ ಒಂದು 18.4.1 ಅನ್ನುವಂಥ ಒಂದು ಸಾಫ್ಟ್ವೇರ್ ಅಪ್ಡೇಟಲ್ಲಿ ನಮಗೆ ಏನು ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂತಂದರೆ, this update provides important bug fixes, security updates and addresses a rare issue that prevents wireless CarPlay connection in certain vehicles ಅಂತ ಅಂದ್ಬಿಟ್ಟು ಸೊ ಈ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ಈ ಒಂದು ಅಪ್ಡೇಟ್ನ ನೀವು ಮಾಡೋದ್ರಿಂದ ನಿಮ್ಮ ಒಂದು ಐಫೋನಲ್ಲಿ ಕೆಲವೊಂದಷ್ಟು ಪ್ರಾಬ್ಲಮ್ಸ್ಗಳು ಏನಾಗ್ತಿತ್ತು ಅದೆಲ್ಲವೂ ಕೂಡ ಸಾಲ್ವ್ ಆಗುತ್ತೆ ಇವಾಗ, ಆಯಿತಾ? ಎಕ್ಸಾಂಪಲ್ಸ್ಗೆ ಸೊ ಇವಾಗ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಏನೇನು ಪ್ರಾಬ್ಲಮ್ಮು ಈಗ ಈ ಒಂದು ಐಫೋನ್ ಅಪ್ಡೇಟಲ್ಲಿ ಸಾಲ್ವ್ ಮಾಡಿದ್ದಾರೆ ಅನ್ನೋದನ್ನ. ಸೊ ನಿಮಗೆ ಟಚ್ ಮೇಲೆ, ಅಂದರೆ ನಿಮ್ಮ ಒಂದು ಐಫೋನ್ ಟಚ್ ಮಾಡಬೇಕಾದ್ರೆ ಈ ಥರ ನೀವು ಯೂಸ್ ಮಾಡಬೇಕಾದ್ರೆ ಇಶ್ಯೂಸ್ಗಳಾಗ್ತಾಯಿತ್ತು. ಸೊ ಈ ಒಂದು 14 ವರ್ಷನ್ ಅಪ್ಡೇಟ್ ಮಾಡ್ಕೊಂಡಿದ್ದಾಗ ಸೊ ಅದನ್ನು ಇವಾಗ ಸಾಲ್ವ್ ಮಾಡಿದ್ದಾರೆ. ಸೊ ಇದು ಫಸ್ಟ್ ಬಗ್ ಫಿಕ್ಸಸ್ಸು ಇದರಲ್ಲಿ ನಿಮಗೆ ಮಾಡಿದ್ದಾರೆ. ಈ ಒಂದು ಅಪ್ಡೇಟಲ್ಲಿ ನಿಮ್ಗೆ ಯಾವುದೋ ಹೊಸ ಫೀಚರ್ಸ್ಗಳು ಸಿಗಲ್ಲ, ಪ್ರಾಬ್ಲಮ್ಸ್ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಓಕೆ, ಇದು ಫಸ್ಟ್ ಒನ್ನು. ಮತ್ತು ಯಾವುದಾದ್ರೂ ಒಂದು ಆ್ಯಪನ್ನು ಓಪನ್ ಮಾಡಿದಾಗ ಸೊ ನಿಮಗೆ ಡಿಲೇ ಆಗ್ತಾಯಿತ್ತು ಫಸ್ಟು, ಆಯಿತಾ? ಬಟ್ ಇವಾಗ ಅದು ತುಂಬ ಸ್ಮೂತಾಗಿ ಬೇಗ ಓಪನ್ ಆಗುತ್ತೆ. ಸೊ ಇದೊಂದು ಪ್ರಾಬ್ಲಮ್ನ ಫಿಕ್ಸ್ ಮಾಡಿದ್ದಾರೆ ಈ ಒಂದು ಐಫೋನ್ ಅಪ್ಡೇಟಲ್ಲಿ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ನೆಟ್ವರ್ಕ್ ಇಶ್ಯೂಸ್ಗಳು ಕೂಡ ಆಗ್ತಾಯಿತ್ತು. ಈಗ ನೀವು ನೋಡ್ಬೋದು, ನೆಟ್ವರ್ಕ್ ಏನಿದೆ ಅದು ಒಂದೊಂದು ಸಲ ಕಮ್ಮಿ ಆಗೋದು, ಜಾಸ್ತಿ ಆಗೋದು, ಈ ಥರದ ಇಶ್ಯೂಸು ಮೊದಲು ಜಾಸ್ತಿ ಆಗ್ತಿತ್ತು. ಬಟ್ ಇವಾಗ ಅದನ್ನು ಸಾಲ್ವ್ ಮಾಡಿದ್ದಾರೆ ಅಂತ. ಇವಾಗಲೂ ನೀವು ನೋಡ್ಬೋದು ಒನ್ ನೆಟ್ವರ್ಕ್ ಅಂತ ತೋರಿಸ್ತಾ ಇದೆ. ಈ ಪ್ರಾಬ್ಲಮ್ನ ಫಿಕ್ಸ್ ಮಾಡಿದ್ದಾರೆ. ಈ ಒಂದು ಅಪ್ಡೇಟ್ನ ನೀವು ಮಾಡ್ಕೊಂಡ್ಮೇಲೆ ಸೊ ಇದು ನಿಮಗೆ ನೀಟಾಗಿ ವರ್ಕ್ ಆಗುತ್ತಂತೆ. ಸೊ ಇದನ್ನು ಸ್ವಲ್ಪ ಯೂಸ್ ಮಾಡಿದ್ಮೇಲೆ ನಮಗೆ ಎಕ್ಸ್ಪೀರಿಯೆನ್ಸು ಗೊತ್ತಾಗುವಂಥದ್ದು. ಸೊ ಇದನ್ನು ಕೂಡ ಸಾಲ್ವ್ ಮಾಡಿದಾರಂತೆ. ಓಕೆ, ನೆಕ್ಸ್ಟ್ ಅಪ್ಡೇಟ್ ಬಂದು ಸೊ ನೀವು ಕ್ಯಾಮ್ರಾನ ಓಪನ್ ಮಾಡಿದಾಗ ಸೊ ನಿಮಗೆ ಡಿಲೇ ಆಗ್ತಾಯಿತ್ತು ಮುಂಚೆ, ಆಯಿತಾ? ಸೊ ಇಲ್ಲಿ ಬ್ಲ್ಯಾಕ್ ಸ್ಕ್ರೀನ್ ಬರೋದು, ಆಮೇಲೆ ವಿಡಿಯೋ ನೀವು ಕೊಟ್ಟಾಗ ಸೊ ಬ್ಲ್ಯಾಕ್ ಆಗಿ ಬಂದ್ಬಿಡೋದು, ಆವಾಗ ನೀವು ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಓಪನ್ ಮಾಡಬೇಕಿತ್ತು. ಈ ಥರ ಇಶ್ಯೂಸ್ ಆಗ್ತಾಯಿತ್ತು. ಬಟ್ ಇವಾಗ ಅದನ್ನು ಕೂಡ ಸಾಲ್ವ್ ಮಾಡಿದಾರಂತೆ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಲ್ಯಾಗ್ ಆಗುವಂಥದ್ದು ಐಫೋನಲ್ಲೂ ಕೂಡ ಕೆಲವೊಂದೊಂದು ಸಲ ಲ್ಯಾಗ್ ಆಗ್ತಾಯಿತ್ತು ಈ 18 ವರ್ಷನ್ ಅಪ್ಡೇಟ್ ಮಾಡ್ಕೊಂಡ್ಮೇಲೆ. ಈಗ ಆ ಪ್ರಾಬ್ಲಮ್ನು ಕೂಡ ಸಾಲ್ವ್ ಮಾಡಿದ್ದಾರೆ ಐಫೋನಲ್ಲಿ. ಈಗ ಯಾವುದೇ ಥರ ಒಂದು ಲ್ಯಾಗ್ ಆಗುವಂಥದ್ದು ಏನು ಅಷ್ಟೇನು ಕಾಣ್ತಾ ಇಲ್ಲ ಈ ಅಪ್ಡೇಟ್ ಮಾಡ್ಕೊಂಡ್ಮೇಲೆ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ನೆಕ್ಸ್ಟು ಬ್ಯಾಟ್ರಿ ಬ್ಯಾಕಪ್ನು ಕೂಡ ಇದು ಮಾಡಿದ್ದಾರೆ, ಅಪ್ಡೇಟ್ ಮಾಡಿದ್ದಾರೆ. ಸೊ ಈಗ ನಾವು ಬ್ಯಾಟ್ರಿನ ಓಪನ್ ಮಾಡಿದಾಗ ಸೊ ನಮಗೀಗ ಬ್ಯಾಟ್ರಿ ಪವರು ಕೂಡ ತುಂಬ ಚೆನ್ನಾಗಿ ಸಿಗುತ್ತಂತೆ. ಸೊ ಇದ್ರ ಮೇಲೂ ಕೂಡ ಸ್ವಲ್ಪ ಅಪ್ಡೇಟ್ನ ಮಾಡಿದ್ದಾರೆ. ಸೊ ಈಗ ನಿಮಗೆ ಬ್ಯಾಟ್ರಿ ಇಶ್ಯೂಸ್ಗಳು ಸ್ವಲ್ಪ ಆಗುವಂಥ ಚಾನ್ಸಸ್ ಕಮ್ಮಿ ಇರುತ್ತೆ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ನೀವು ಐಫೋನ್ ಯೂಸ್ ಮಾಡ್ತಿದ್ದಾಗ ಹೀಟ್ ಆಗುವಂಥ ಪ್ರಾಬ್ಲಮ್ಸ್ಗಳು ನಿಮಗೆ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ. ಆ ಒಂದು ಹೀಟ್ ಆಗುವಂಥ ಒಂದು ಇಶ್ಯೂನು ಕೂಡ ಫಿಕ್ಸ್ ಮಾಡಿದ್ದಾರೆ. ಇವಾಗ ನಿಮಗೆ ಹೀಟು ಅಷ್ಟೊಂದು ಆಗಲ್ವಂತೆ ನೀವು ಐಫೋನ್ನ ಯೂಸ್ ಮಾಡ್ತಿರ್ಬೇಕಾದ್ರೆ. ಓಕೆ, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದು ಅಂತಂದರೆ, ಸೊ ನೀವು ನೋಟಿಫಿಕೇಷನ್ನ ನೀವು ನೋಡಬೇಕಾದ್ರೆ ನಿಮ್ಗೆ ಯಾವುದಾದ್ರೂ ನೋಟಿಫಿಕೇಷನ್ ಬಂದಾಗ ಸೊ ನಿಮಗೆ ಸ್ವಲ್ಪ ಲೋಡ್ ಆಗಿ ಬರುವಂಥದ್ದು ಈ ಥರ ಒಂದು ಸಮಸ್ಯೆ ಆಗ್ತಾಯಿತ್ತು. ಬಟ್ ಇವಾಗ ಏನೂ ಇಲ್ಲ, ಫುಲ್ಲು ನೀಟಾಗಿ ಕ್ಲಿಯರಾಗಿ ಅದನ್ನು ಕೂಡ ಮಾಡಿದ್ದಾರೆ. ಓಕೆ, ಸೊ ಈಗ ಯಾವುದೇ ಥರ ಇಶ್ಯೂಸ್ಗಳು ಈ ನೋಟಿಫಿಕೇಷನಲ್ಲಂತೂ ಸಿಗೋದಿಲ್ಲ ನಿಮಗೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ಏನು ಮಾಡಿದ್ದಾರೆ ಅಂತಂದರೆ, ನಿಮ್ಮ ಒಂದು ಐಫೋನಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡಿಕೊಂಡು ಸೊ ನೀವು ಆ್ಯಪಲ್ ಇಂಟೆಲಿಜೆನ್ಸ್ ಆ್ಯಂಡ್ ಸಿರಿ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕೆಲವರಿಗೆ ಇಶ್ಯೂ ಆಗ್ತಾಯಿತ್ತು ಆ್ಯಪಲ್ ಇಂಟೆಲಿಜೆನ್ಸಲ್ಲಿ. ಸೊ ನಿಮಗೆ ಇಲ್ಲಿ ಡೌನ್ಲೋಡ್ ಆಗುವಂಥದ್ದು ಈ ಥರದ್ದೆಲ್ಲ ತೋರಿಸ್ತಾ ಇತ್ತು. ಸೊ ನೀವು ಡೌನ್ಲೋಡ್ ಮಾಡಿದರೂ ಕೂಡ ಡೌನ್ಲೋಡ್ಗೆ ಇನ್ನೂ ಪೆಂಡಿಂಗಲ್ಲಿದೆ ಅನ್ನೋದೆಲ್ಲ ತೋರಿಸ್ತಾ ಇತ್ತು. ಕರೆಕ್ಟಾಗಿ ಇದನ್ನು ಯೂಸ್ ಮಾಡೋಕ್ಕಾಗ್ತಿರಲಿಲ್ಲ. ಬಟ್ ಈ ಪ್ರಾಬ್ಲಮ್ನು ಕೂಡ ಸಾಲ್ವ್ ಮಾಡಿದ್ದಾರೆ. ಸೊ ಇದೊಂದು ನಿಮಗೆ ಅಪ್ಡೇಟ್ ಕೊಟ್ಟಿರುವಂಥದ್ದು. ಆ್ಯಂಡ್ ಅದರ ಜೊತೆಗೆ ಈಗ ಐಫೋನ್ ಅಪ್ಡೇಟ್ ಮಾಡ್ಕೊಂಡ್ಮೇಲೆ ನಿಮಗೆ ಒಂದು ಪ್ಲೇ ಗ್ರೌಂಡ್ ಅಂತಲೂ ಕೂಡ ಒಂದು ಆ್ಯಪ್ ಸಿಗುತ್ತೆ. ಈ ಆ್ಯಪಲ್ಲಿ ನೀವು ಇಮೇಜ್ಗಳನ್ನ ನೀವು ಕ್ರಿಯೇಟ್ ಮಾಡ್ಬೋದು. ಸೊ ಇದನ್ನು ಕೂಡ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ. ಸೊ ಈಗ ನಿಮಗೆ ಇದರಲ್ಲಿ ಇಶ್ಯೂಸ್ ಆಗ್ತಿದ್ದಂಥದ್ದನ್ನು ಸೊ ಸರಿ ಮಾಡಿದಾರಂತೆ. ಓಕೆ, ಸೊ ನೀವು ಇವಾಗ ಆರಾಮಾಗಿ ಯಾವುದೇ ಒಂದು ಇಮೇಜಸ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ಕೋಬೋದು, ಆರಾಮಾಗಿ ಈ ಒಂದು ಪ್ಲೇ ಗ್ರೌಂಡ್ನ ಯೂಸ್ ಮಾಡ್ಬೋದು. ಮುಂಚೆ ಇದರಲ್ಲೂ ಕೂಡ ಕೆಲವೊಂದಷ್ಟು ಇಶ್ಯೂಸ್ಗಳು ಆಗ್ತಾಯಿತ್ತು, ಅದನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಓಕೆ, ಇದಿಷ್ಟು ಅಪ್ಡೇಟ್ಸ್ಗಳನ್ನ ಈ ಒಂದು ಹೊಸ ಒಂದು ಅಪ್ಡೇಟಲ್ಲಿ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಥರ ಹೊಸ ಫೀಚರ್ಸ್ಗಳು ನಿಮಗೆ ಸಿಗೋದಿಲ್ಲ. ಆಗ್ತಿದ್ದಂಥ ಪ್ರಾಬ್ಲಮ್ಸ್ಗಳನ್ನ ಸರಿ ಮಾಡೋದಕ್ಕಂತ ಅಂದ್ಬಿಟ್ಟು ಈ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಐಫೋನ್ ಇರೋರು ಅಪ್ಡೇಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಐಫೋನು ತುಂಬ ಚೆನ್ನಾಗಿ ವರ್ಕ್ ಆಗಬೇಕು ಅಂತಂದರೆ. ಓಕೆ, ಇದಿಷ್ಟು ಅಪ್ಡೇಟು. ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.